ಅಂತ dvg ಅವ್ರ ಸಂದರ್ಭ.
ಅನ್ನದಾಹಕ್ಕಿಂತ ಚಿನ್ನದಾಹ ತೀಕ್ಷ್ಣ, ತೀಕ್ಷ್ಣತ ಹೆಣ್ಣು ಗಂಡರು ಎಲ್ಲದಕ್ಕೂ ತೀಕ್ಷ್ಣತಮ, ಮನ್ನಣೆಯ ದಾಹ ಸುಡುವುದು ಆತ್ಮವನ್ನೇ mankutimma. ಕನ್ನಡ ಸಾಹಿತ್ಯದ ಸಂದರ್ಭದಲ್ಲಿ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅನ್ನೋ ಮಾತಿದೆ. ಇಂತಹ ಗಾದೆಗಳ ಸಾಂದ್ರವಾಗಿ ಕನ್ನಡ ಸಾರಸ್ವತ ಲೋಕಕ್ಕೆ ಆ ಅನರ್ಘ್ಯ ರತ್ನವಾಗಿ ಹೊರಹೊಮ್ಮಿದವರು ನಮ್ಮ dvg ಅವರು ಮಂಕುತಿಮ್ಮನ ಕಗ್ಗದ ಮುಖೇನ. ಹೌದು, ಇಂತಹ ಅನೇಕ ಅನರ್ಘ್ಯ ರತ್ನಗಳನ್ನ ಕೊಟ್ಟಂತಹ ನಮ್ಮ dvg ಅವರ ಕುರಿತಂತಹ ವಿಶೇಷ ಚಲನಚಿತ್ರ ಬಿಡುಗಡೆಗೆ ಸಿದ್ಧಗೊಂಡು ನಿಂತಿದೆ. ಇದರ ಹಿಂದೆ ದಿಗ್ದರ್ಶಕರಾಗಿ ಅಂದ್ರೆ ನಿರ್ದೇಶಕರಾಗಿ ಕೆಲಸ ಮಾಡಿದಂಥವರು ರಾಜ ರವಿ ಶಂಕರ್ ಅವರು, ಮತ್ತೆ ಕೆಲಸ ಮಾಡಿದಂತಹ ಅನೇಕರ ತಂಡ ಮಂಕುತಿಮ್ಮನ ಕಗ್ಗವನ್ನ ಪ್ರಸ್ತುತ ಸಮಾಜಕ್ಕೆ ತಂದು ಅವರ ಒಂದು ದಿಗ್ದರ್ಶನವನ್ನ, dvg ಅವರ ಒಂದು ಸಾಹಿತ್ಯದ ಒಂದು ಪರಿಚಯವನ್ನ ಕನ್ನಡಿಗರಿಗೆ ಮಾಡಿಕೊಡ್ತಾ ಇದ್ದಾರೆ. ನಾನು ಅದರ ಒಂದು ಟ್ರೇಲರ್ ಅನ್ನ ವೀಕ್ಷಣೆ ಮಾಡಿದಾಗ ಅನ್ನಿಸ್ತು, ನಿಜಕ್ಕೂ ಈ ಚಿತ್ರ ತಂಡ ಅನೇಕ ಸಂಶೋಧನೆಗಳನ್ನ dvg ಅವರ ಕುರಿತಂತೆ ಎಲ್ಲ ಜೀವನ ಚರಿತ್ರೆಯನ್ನ ಅಧ್ಯಯನ ಮಾಡಿ ಒಂದು ಸಾಂದ್ರವಾಗಿ ಚಲನಚಿತ್ರವನ್ನ ಕೊಟ್ಟಿದ್ದಾರೆ. ಬಹುಶಃ ಆ ಒಂದು ಟ್ರೇಲರ್ ಅನ್ನ ನೋಡಿದಾಗ ನನಗನ್ಸಿದ್ದು, ಈ ಚಿತ್ರವನ್ನ, ಈ ಚಲನಚಿತ್ರವನ್ನ ಮಿಸ್ ಮಾಡ್ಕೊಂಡ್ರೆ ನಾವು ಕನ್ನಡ ಸಾಹಿತ್ಯದ ಸಂದರ್ಭದಲ್ಲಿ ಬಹಳ ಮಿಸ್ ಮಾಡ್ಕೊಂಡಂಗಾಗತ್ತೆ. ಈ ಚಲನಚಿತ್ರದಲ್ಲಿ ವಿಶೇಷವಾಗಿ ಕೇಂದ್ರೀಕೃತವಾದಂತಹ ವಿಷಯ dvg ಅವರ ಬಾಲ್ಯ. ಆ ಬಾಲ್ಯದಲ್ಲಿ ಹುಟ್ಕೊಂಡಿದ್ದು ತಿಮ್ಮ. ಆ ತಿಮ್ಮನ ಹುಟ್ಟು ಮತ್ತು dvg ಅವರ ಸಾಹಿತ್ಯದ ಕಥನದ ಪ್ರಾರಂಭ ಬಾಲ್ಯದಲ್ಲಿ ಹೇಗೆ ಪ್ರೇರೇಪಣೆ ಆಯ್ತು ಅನ್ನುವ ಕಥೆಯನ್ನ ಈ ಚಲನಚಿತ್ರ ಹೇಳ್ಕೊಡುತ್ತೆ. ಹೀಗಾಗಿ ಬಾಲ್ಯ ಯಾವುದೇ ಜೀವನದ ಯಾವುದೇ ವ್ಯಕ್ತಿಯ ಸಾಧಕರಿಗೆ ಒಂದು ಫೌಂಡೇಶನ್ ಇದ್ದಾಗೆ, ತಳಪಾಯ ಇದ್ದಾಗೆ, ಆ ತಳಪಾಯ ನಮ್ಮೆಲ್ಲರಿಗೂ ಕೂಡ ಒಂದು ಅಂದ್ರೆ ಸ್ಫೂರ್ತಿದಾಯಕ ಅಂಶಗಳನ್ನು ಕೊಡುವುದರಲ್ಲಿ ಸಂದೇಹ ಇಲ್ಲ. ಹಾಗಾಗಿ dvg ಅವರ ಬಾಲ್ಯವನ್ನು ಕಟ್ಟಿಕೊಡುವ ಈ ಅಪರೂಪದ ಅನನ್ಯ ಚಿತ್ರವನ್ನ ನಾವೆಲ್ಲರೂ ಕೂಡಿ ಆನಂದಿಸೋಣ. ನೀವೆಲ್ಲರೂ ಇದೆ ಈ ತಂಡಕ್ಕೆ ಮತ್ತು ಈ ಕಂಟೆಂಟಿಗೆ ಬೆಂಬಲವಾಗಿ ನಿಲ್ಲಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೀನಿ. ಇನ್ನೇನು ಪ್ರೀಮಿಯರ್ ಶೋ ನಡೀತಾ ಇದೆ, ಅದಾದ ನಂತರ ಚಲನಚಿತ್ರ ಚಿತ್ರಮಂದಿರಗಳಲ್ಲಿ ಬರುವ ಈ ಚಿತ್ರವನ್ನ ನೋಡೋ ಕನ್ನಡಿಗರನ್ನ, ಕನ್ನಡವನ್ನ, ಕನ್ನಡದ ದಿಗ್ಗಜರನ್ನ ನಾವು ಗೌರವಿಸೋಣ. ಆ ಮೂಲಕ ಈ ನಾಡಿನಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕ್ಯವನ್ನ ಪಡೆಯೋಣ. ಏನಂತೀರಾ?
ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು mankutimma.